ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ವರ್ಷ ಮಾಘ ಪೂರ್ಣಿಮೆ ಫೆಬ್ರವರಿ 12ರಂದು ಬಂದಿದೆ. ಈ ದಿನ ವಿಷ್ಣುವಿನ ಮತ್ಸ್ಯ ಅವತಾರ ಮತ್ತು ಚಂದ್ರನ ಪೂಜೆಯನ್ನ ಮಾಡುವುದು ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗಿದೆ. ಪವಿತ್ರ ನದಿಗಳಲ್ಲಿ ಸ್ನಾನ, ವಿಷ್ಣು, ಲಕ್ಷ್ಮೀ ಪೂಜೆ, ಚಂದ್ರನಿಗೆ ಜಲ ಮತ್ತು ದಾನ ಕಾರ್ಯಕ್ರಮಗಳು ಈ ದಿನದ ಪ್ರಮುಖ ಅಂಶಗಳು. ಚಂದ್ರದೋಷ ನಿವಾರಣೆಗೂ ಈ ದಿನ ಅತ್ಯಂತ ಶುಭಕರ ಎಂದು ನಂಬಲಾಗಿದೆ. ಪೂರ್ಣಿಮೆಯ ಶುಭ ಸಂದರ್ಭದಲ್ಲಿ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಜೊತೆಗೆ ಚಂದ್ರನನ್ನ ಪೂಜಿಸಲು ಸಹ ಅವಕಾಶವಿದೆ. ಚಂದ್ರನನ್ನ ಸರಿಯಾಗಿ ಪೂಜಿಸೋದ್ರಿಂದ ಚಂದ್ರದೋಷದಿಂದ ಪರಿಹಾರ ಸಿಗುತ್ತದೆ ಎಂಬ ಧಾರ್ಮಿಕ ನಂಬಿಕೆ ಇದೆ. ಇದಲ್ಲದೆ ಹುಣ್ಣಿಮೆಯ ದಿನದಂದು ಸತ್ಯನಾರಾಯಣ ವ್ರತ ಕಥೆಗಳನ್ನ ಸಹ ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಈ ಕಥೆಯನ್ನ ಕೇಳೋದ್ರಿಂದ ಎಲ್ಲಾ ಪಾಪಗಳು ನಾಶವಾಗುತ್ತವೆ. ಫೆಬ್ರವರಿ 12 ಅತಿ ಶಕ್ತಿಯುತವಾದ ಪವಿತ್ರವಾದಂತಹ ಮಾಘ ಮಾಸದ ಹುಣ್ಣಿಮೆ. ಪ್ರತಿ ವರ್ಷ ಬರೋ ಹುಣ್ಣಿಮೆಗೂ ಈ ಸಲ ಬಂದಿರುವ ಹುಣ್ಣಿಮೆಗೂ ತುಂಬಾನೇ ವ್ಯತ್ಯಾಸ ಇದೆ. ಯಾಕಂದ್ರೆ ಈ ಸಲ ಹುಣ್ಣಿಮೆ ಅನ್ನೋದು 144 ವರ್ಷಗಳ ನಂತರ ಬಂದಿರುವ ಮಹಾಕುಂಭಮೇಳದಲ್ಲಿ ಬಂದಿದೆ. ಹಾಗಾಗಿ ಈ ಹುಣ್ಣಿಮೆಗೆ ಇರುವಂತಹ ಶಕ್ತಿ ತುಂಬಾ ವಿಶೇಷವಾಗಿರುತ್ತದೆ. ಈ ದಿನ ದೇವತೆಗಳ ಶಕ್ತಿ ಭೂಮಿಯ ಮೇಲೆ ಎಲ್ಲ ಹರಡಿರುತ್ತದೆ. ಈ ಹುಣ್ಣಿಮೆ ಸಾಮಾನ್ಯವಾದದ್ದಲ್ಲ, ಕೋಟಿ ಪಟ್ಟು ಹೆಚ್ಚಿನ ಶಕ್ತಿ ಇದರಲ್ಲಿದೆ. ಜೀವನದಲ್ಲಿ ನಾವೇನಾದರೂ ಸಾಧಿಸಬೇಕು ಅಂದುಕೊಂಡಿದ್ರೆ ಅದನ್ನ ನೆರವೇರಿಸುವಂತಹ ಶಕ್ತಿ ಈ ಹುಣ್ಣಿಮೆ ನಿಮಗೆ ಕೊಡುತ್ತದೆ. ಇಂತಹ ಶಕ್ತಿಯುತವಾದ ದಿನದಂದು ಬೆಳಗ್ಗೆ ಹಾಗೂ ಸಂಜೆ 2 ಸಲ ಸ್ನಾನ ಮಾಡಬೇಕು. ನೀವು ಸ್ನಾನ ಮಾಡುವ ನೀರಿನಲ್ಲಿ ಈ ಪದಾರ್ಥವನ್ನ ಬೆರೆಸಿ ಸ್ನಾನ ಮಾಡಿದ್ರೆ 7 ಜನ್ಮಗಳ ಪಾಪ, ದರಿದ್ರ, ದೋಷ ಎಲ್ಲವೂ ಕೂಡ ಆ ನೀರಿನ ಜೊತೆ ಹೊರಟು ಹೋಗುತ್ತದೆ. ನಿಮ್ಮ ದೇಹಕ್ಕೆ ಹೊಸ ಶಕ್ತಿ ಬರುತ್ತದೆ. ಯಾವುದನ್ನಾದರೂ ಸಾಧಿಸುವಂತಹ ದಿವ್ಯ ಶಕ್ತಿಯನ್ನ ನೀವು ಪಡೆದುಕೊಳ್ಳುತ್ತೀರಿ. ಈ ಒಂದು ಕೆಲಸ ಮಾಡೋದ್ರಿಂದ ಎಷ್ಟೋ ವರ್ಷಗಳಿಂದ ನಿಮ್ಮ ದೇಹದೊಳಗಿರುವಂತಹ ನಕಾರಾತ್ಮಕ ಶಕ್ತಿ, ದೃಷ್ಟಿ ಎಲ್ಲ ನಿವಾರಣೆಗೊಂಡು ದಿವ್ಯ ಶಕ್ತಿ ನಿಮಗೆ ಸಿಗುತ್ತದೆ. ಹಾಗಾದ್ರೆ ಇಂತಹ ಶಕ್ತಿಯುತವಾದ ದಿನದಂದು ಏನನ್ನ ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡೋದ್ರಿಂದ ಅಷ್ಟ ದರಿದ್ರ ಹೋಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ, ಹಾಗೆ ದೃಷ್ಟಿದೋಷ ಹೋಗಿ ದಿವ್ಯ ಶಕ್ತಿ ಪ್ರಾಪ್ತಿಯಾಗುತ್ತದೆ ಎಂದು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ನಮ್ಮ ಕಷ್ಟಗಳು, ನಮಗಿರುವಂತಹ ದರಿದ್ರ ಹೋಗಲಾಡಿಸಿಕೊಳ್ಳಲು ಈ ಹುಣ್ಣಿಮೆ ನಮಗೆ ಅದ್ಭುತವಾದ ಅವಕಾಶ. ಇಷ್ಟೊಂದು ಶಕ್ತಿಯುತವಾದ ಈ ದಿನದಂದು ಈ ಒಂದು ಮರ ಮುಟ್ಟಿದ್ರೆ ಸಾಕು, ನಿಮಗೆ ತಿರುಗಿಲ್ಲದ ರಾಜಯೋಗ ಬರುತ್ತದೆ. ನಿಮ್ಮ ಅಭಿವೃದ್ಧಿಯನ್ನ ತಡೆಯಬಲ್ಲ ಶಕ್ತಿ ಯಾರಿಗೂ ಇರೋದಿಲ್ಲ. ಎಲ್ಲ ರೀತಿಯಾದ ದೋಷಗಳು ಹೊರಟು ಹೋಗುತ್ತದೆ. ನೀವು ಬೇಡಿಕೊಂಡು ಎಲ್ಲ ಕೋರಿಕೆಗಳು ಕೂಡ ಈಡೇರುತ್ತದೆ. ಎಲ್ಲ ಹುಣ್ಣಿಮೆಗಿಂತಲೂ ಅತಿ ಪವಿತ್ರವಾದ ಹುಣ್ಣಿಮೆ ಇದು. ಈ ಹುಣ್ಣಿಮೆ ಆಧ್ಯಾತ್ಮಿಕವಾಗಿಯೂ ಜ್ಯೋತಿಷ್ಯ ಪರವಾಗಿಯೂ ಎಷ್ಟೋ ಉನ್ನತ ಸ್ಥಾನವನ್ನ ಪಡೆದುಕೊಂಡಿದೆ. ಬೇಗನೆ ದೇವರ ಅನುಗ್ರಹ ಪಡೆದುಕೊಳ್ಳಲು, ಮೋಕ್ಷ ಪಡೆದುಕೊಳ್ಳಲು ಪವಿತ್ರ ನದಿಗಳ ಸ್ನಾನ ತಪ್ಪದೆ ಈ ಹುಣ್ಣಿಮೆಯೆಂದು ಗಂಗಾ ನದಿಯ ನೀರು ಅಮೃತದಂತೆ ಬದಲಾಗುತ್ತದೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ಈ ಸಲ ಹುಣ್ಣಿಮೆಯಂದು ಪ್ರಯಾಗರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳದಲ್ಲಿ ಗಂಗಾ ನದಿ ಸ್ನಾನ ಮಾಡುವವರು ತುಂಬಾನೇ ಅದೃಷ್ಟವಂತರು. ಆದರೆ ಎಲ್ಲರಿಗೂ ಆ ಅದೃಷ್ಟ ಬರೋದಿಲ್ಲ. ನಿಮಗೆ ಸಾಧ್ಯವಾದರೆ ನೀವು ಯಾವುದೇ ಪುಣ್ಯ ನದಿಗಳಲ್ಲಿ ಬೇಕಾದರೂ ಸ್ನಾನ ಮಾಡಬಹುದು. ಇದು ಆಗದವರು ದೇವಸ್ಥಾನದ ಹತ್ತಿರ ಕಲ್ಯಾಣಿಯಲ್ಲಿ ಬೇಕಾದರೂ ಸ್ನಾನ ಮಾಡಬಹುದು, ಅಥವಾ ಆ ಕಲ್ಯಾಣಿಯ ನೀರನ್ನ ನಿಮ್ಮ ತಲೆಯ ಮೇಲೆ ಚುಮುಕಿಸಿಕೊಂಡು ಕೂಡ ಪುಣ್ಯ ಸಿಗುತ್ತದೆ. ಇಲ್ಲ, ನಮಗೆ ಅದು ಕೂಡ ಸಾಧ್ಯವಾಗಲ್ಲ ಅನ್ನೋರು ನೀವು ಮನೆಯಲ್ಲೇ ಸ್ನಾನ ಮಾಡುವಾಗ ನೀರನ್ನ ಚೊಂಬಿನಲ್ಲಿ ತುಂಬಿಕೊಂಡು ಭಕ್ತಿಯಿಂದ ನಮಸ್ಕರಿಸುತ್ತಾ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಎಂದು ಮಂತ್ರವನ್ನ ಜಪ ಮಾಡುತ್ತಾ ಸ್ನಾನ ಮಾಡೋದ್ರಿಂದ ಜನ್ಮ ಜನ್ಮಾಂತರದ ಪಾಪಗಳೆಲ್ಲವೂ ನಿವಾರಣೆಯಾಗುತ್ತದೆ. ಈ ಹುಣ್ಣಿಮೆಯಂದು ಎಲ್ಲ ನೀರಿನೊಳಗೂ ಗಂಗಾದೇವಿಯ ಶಕ್ತಿ ಇರುತ್ತದಂತೆ. ಇಂತಹ ಅದ್ಭುತವಾದ ಪವಿತ್ರವಾದ ದಿನದಂದು ನೀವು ಸ್ನಾನ ಮಾಡುವ ನೀರಿನೊಳಗೆ ಒಂದು ಹಿಡಿ ಕಲ್ಲುಪ್ಪು ಹಾಗೂ ಸ್ವಲ್ಪ ಎಳ್ಳು ಬೆರೆಸಿ ಸ್ನಾನ ಮಾಡೋದ್ರಿಂದ ದೃಷ್ಟಿದೋಷ, ನವಗ್ರಹ ದೋಷ, ಶನಿ ದೋಷ ಮುಂತಾದ ಎಲ್ಲಾ ದೋಷಗಳು ಹೊರಟು ಹೋಗುತ್ತದೆ. ಅಷ್ಟಲಕ್ಷ್ಮಿ ಒಲಿಯುತ್ತಾಳೆ. ನಮಗೆ ಸಾಮಾನ್ಯವಾಗಿ ದುಡ್ಡು ಕೈ ಸೇರುತ್ತಿಲ್ಲ, ಕಷ್ಟ ಇದೆ, ಜೀವನದಲ್ಲಿ ಸೋಲಿದೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಯಾವುದಾದ್ರೂ ಒಂದು ದೋಷ. ನೀವು ಈ ರೀತಿ ದೋಷ ನಿವಾರಣೆಯನ್ನ ಮಾಡಿಕೊಂಡ್ರೆ ಖಂಡಿತ ಅಷ್ಟಲಕ್ಷ್ಮಿಯ ಆಶೀರ್ವಾದ ನಿಮಗೆ ಸಿಗುತ್ತದೆ. ಇನ್ನು ಈ ಹುಣ್ಣಿಮೆಯ ದಿನ ಮನೆಯ ಯಜಮಾನ ಕಪ್ಪು ಎಳ್ಳನ್ನ ಯಾವುದಾದ್ರೂ ನೀರಿನಲ್ಲಿ ಬಿಡುವ ಮೂಲಕ ಪಿತೃಗಳಿಗೆ ತರ್ಪಣ ಕೊಟ್ರೆ 21 ತಲೆಮಾರುಗಳವರೆಗೂ ನಿಮ್ಮ ಪಿತೃಗಳು ಸ್ವರ್ಗಲೋಕದಲ್ಲಿ ಸ್ಥಾನ ಪಡೆದುಕೊಳ್ತಾರೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ನಿಮ್ಮ ಜಾತಕದಲ್ಲಿ ಪಿತೃದೋಷ ಅಥವಾ ಪಿತೃಶಾಪ ಇದ್ರೆ ಈ ಕೆಲಸ ಮಾಡಿ. ಇನ್ನು ಪೂಜೆಯ ನಂತರ ನೀಲಿ ಬಣ್ಣದ ದಾರವನ್ನ ಗಂಡಸರು ಬಲಗೈಗೆ, ಹೆಂಗಸರು ಎಡಗೈಗೆ ಕಟ್ಟಿಕೊಂಡು ನಿಮಗೆ ಹತ್ತಿರದಲ್ಲಿರುವಂತಹ ಯಾವುದಾದ್ರೂ ಒಂದು ಶಿವನ ದೇವಸ್ಥಾನಕ್ಕೆ ಹೋಗಿ 21 ಪ್ರದಕ್ಷಿಣೆಯನ್ನ ಹಾಕಿ ಧ್ವಜಸ್ತಂಭದ ಹತ್ತಿರ ದೀಪ ಹಚ್ಚಿದ್ರೆ ಅದೃಷ್ಟ ನಿಮ್ಮ ಬೆನ್ನ ಹಿಂದೆಯೇ ಬರುತ್ತದೆ. ನೀವು ಇದುವರೆಗೂ ಪಟ್ಟ ಕಷ್ಟವೆಲ್ಲ ಹೊರಟು ಹೋಗುತ್ತದೆ. ಹುಣ್ಣಿಮೆ ಮಹಾಲಕ್ಷ್ಮಿಗೆ ಎಷ್ಟು ಪ್ರಿಯವಾದದ್ದು. ಹಾಗಾಗಿ ಮಹಾಲಕ್ಷ್ಮಿಯನ್ನ ಶ್ರದ್ಧಾ ಭಕ್ತಿಯಿಂದ ಗುಲಾಬಿ ಹೂವು, ಮಲ್ಲಿಗೆ ಹೂವು ಅಥವಾ ತಾವರೆ ಹೂವುಗಳಿಂದ ಪೂಜಿಸಿದ್ರೆ ಅವರ ಅನುಗ್ರಹ ಅತಿ ಬೇಗನೆ ಸಿಗುತ್ತದೆ. ಇದರಿಂದ ಆರ್ಥಿಕ ಸಮಸ್ಯೆ, ಅನಾರೋಗ್ಯ ಸಮಸ್ಯೆ, ದಂಪತಿಗಳ ಮಧ್ಯೆ ಮನಸ್ತಾಪ ಎಲ್ಲವೂ ಕೂಡ ನಿವಾರಣೆಯಾಗುತ್ತೆ. ಇನ್ನ ಈ ದಿನ ನೀವು ಮೌನವ್ರತ ಹಾಗೂ ಉಪವಾಸ ಇದ್ರೆ ತುಂಬಾ ಒಳ್ಳೆಯದು. ಇದು ಸಾಧ್ಯವಾಗದವರು ಬೇಕಾದಷ್ಟು ಮಾತ್ರವೇ ಮಾತನಾಡಿ, ಕೆಟ್ಟ ಮಾತುಗಳನ್ನಾಡುವುದು, ಇತರರನ್ನ ನಿಂದಿಸುವುದು, ಬೈಯುವುದು, ದೂಷಿಸುವುದು, ಸುಳ್ಳು ಹೇಳುವುದು ಮಾಡಬಾರದು. ಇನ್ನ ಈ ದಿನ ಒಂದು ಬಿಳಿ ಹಾಳೆ ತೆಗೆದುಕೊಂಡು ಅದರ ಮೇಲೆ ತುಳಸಿ ಎಲೆ ಅಥವಾ ಅರಿಶಿನ ಕೊಂಬಿನಿಂದ ನಿಮ್ಮ ಮನಸ್ಸಿನಲ್ಲಿ ಅಡಗಿರುವಂತಹ ಕೋರಿಕೆಯನ್ನ ಬರೆದು ಅದನ್ನ ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ನಿಮಗೆ ಎಷ್ಟು ಹೊತ್ತು ಕಣ್ಣು ಮಿಟುಕಿಸದೆ ನೋಡಲು ಸಾಧ್ಯವಾಗುತ್ತದೋ ಅಷ್ಟು ಹೊತ್ತು ಆ ಹಾಳೆಯನ್ನೇ ನೋಡ್ತಿರಬೇಕು. ನೀವು ಕಣ್ಣು ಮಿಟುಕಿಸುವ ಸಮಯದಲ್ಲಿ ಓಂ ಪ್ರಕೃತಿ ಮಾತೆ ನನ್ನ ಕೋರಿಕೆ ಈಡೇರಿಸು ಎಂದು ಬೇಡಿಕೊಳ್ಳಿ. ಅದರ ನಂತರ ಆ ಹಾಳೆಯ ಮೇಲೆ ಉಫ್ ಎಂದು ಊದಿ. ಬಳಿಕ ಆ ಹಾಳೆಯನ್ನ ಮಡಚಿ ನಿಮ್ಮ ದೇವರ ಮನೆಯಲ್ಲಿ ನೆಚ್ಚಿನ ದೇವರ ಫೋಟೋ ಮುಂದೆ ಇಟ್ಟುಬಿಡಿ. ನೀವು ಈ ರೀತಿ ಮಾಡಿದ್ರೆ ಅತಿ ಬೇಗನೆ ನಿಮಗೆ ಆ ಹಾಳೆಯ ಮೇಲೆ ಬರೆದಿರುವಂತಹ ಕೋರಿಕೆ ಈಡೇರುತ್ತದೆ. ನಿಮ್ಮ ಕೋರಿಕೆ ಈಡೇರುವವರೆಗೂ ಆ ಹಾಳೆಯನ್ನ ದೇವರ ಮನೆಯಲ್ಲೇ ಇಟ್ಟು ನಿಮ್ಮ ಕೋರಿಕೆ ಈಡೇರಿದ ನಂತರ ಆ ಹಾಳೆಯನ್ನ ಯಾವುದಾದ್ರೂ ಮರಕ್ಕೆ ಕಟ್ಟಿಬಿಡಿ ಅಥವಾ ಹರಿಯುವ ನೀರಿನಲ್ಲಿ ಬೇಕಾದರೂ ಹಾಕಬಹುದು. ಇನ್ನ ನೀವು ಅರಳಿ ಮರದ ಹತ್ತಿರ ಹೋಗಿ ಸ್ವಲ್ಪ ನೀರು ಹಾಕಿ ನೀವೇ ಕೈಯಾರೆ ಹಿಟ್ಟಿನಿಂದ ಒಂದು ದೀಪವನ್ನ ತಯಾರಿಸಿ ಅದರಲ್ಲಿ ತುಪ್ಪ ಅಥವಾ ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚಿ ಎಲೆ, ಅಡಿಕೆ, ಹೂವು, 2 ಬಾಳೆಹಣ್ಣು ಇಟ್ಟು ಮರಕ್ಕೆ ತಾಂಬೂಲ ಕೊಟ್ಟು ಆ ಮರಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಪ್ರದಕ್ಷಿಣೆ ಅಂದ್ರೆ ಕನಿಷ್ಠ 3 ಪ್ರದಕ್ಷಿಣೆಯನ್ನ ಹಾಕಲೇಬೇಕು. ಅದಕ್ಕೂ ಮೇಲೆ ಪ್ರದಕ್ಷಿಣೆ ಹಾಕಬೇಕು ಅಂದುಕೊಂಡ್ರೆ 11, 21, 55 ಅಥವಾ 101 ಪ್ರದಕ್ಷಿಣೆಯನ್ನ ಹಾಕಿ ಮರವನ್ನ ಮುಟ್ಟಿ ಭಕ್ತಿಯಿಂದ ನಮಸ್ಕಾರ ಮಾಡಿಕೊಳ್ಳಿ. ಈ ರೀತಿ ಪ್ರದಕ್ಷಿಣೆ ಹಾಕುವಾಗ ಓಂ ಗೋವಿಂದಾಯ ನಮಃ ಅಥವಾ ವಾಸುದೇವಾಯ ನಮಃ ಎಂದು ಪ್ರಾರ್ಥಿಸುತ್ತಾ ಹಾಕಬೇಕು. ಇಲ್ಲಿಗೆ ನಿಮ್ಮ ಹುಣ್ಣಿಮೆಯ ಪೂಜೆ ಸಂಪೂರ್ಣವಾಯಿತು. ನಿಮ್ಮ ಎಲ್ಲಾ ದೋಷಗಳು ಕೂಡ ನಿವಾರಣೆ ಆಯಿತು. ಹಾಗಾಗಿ ನಿಮ್ಮ ಎಲ್ಲಾ ಕಷ್ಟಗಳು ಹೋದಂತೆ ಲೆಕ್ಕ. ಇನ್ನು ನಿಮ್ಮ ಅದೃಷ್ಟಕ್ಕಾಗಿ ನೀವು ಕಾಯಬೇಕಷ್ಟೆ. ಇದರ ನಂತರ ಸಾಧ್ಯವಾದರೆ ಬ್ರಾಹ್ಮಣರಿಗೆ ನಿಮ್ಮ ಕೈಯಲಾದ ಸಹಾಯವನ್ನ ಮಾಡಿ. ನೀವು ಬೇಕಿದ್ರೆ ಎಲೆ, ಅಡಿಕೆ, ಬಾಳೆಹಣ್ಣು 11 ರೂಪಾಯಿ ಅಥವಾ 101 ರೂಪಾಯಿ ದಕ್ಷಿಣೆಯನ್ನ ಇಟ್ಟು ದೇವಸ್ಥಾನದ ಅರ್ಚಕರಿಗೂ ಕೂಡ ಕೊಟ್ಟು ಅವರ ಆಶೀರ್ವಾದವನ್ನ ಪಡೆದುಕೊಳ್ಬಹುದು. ಇದರಿಂದ ಕೂಡ ನಾವು ಎಷ್ಟೋ ಪುಣ್ಯವನ್ನ ಪಡೆದುಕೊಳ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.